ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಇವತ್ತು ಹೇಳಲು ಹೊರಟಿರುವಂತಹ ಕಥೆ ನಿಮಗೆ ಥಂಬ್ನೇಲ್ ನೋಡಿ ಗೊತ್ತಾಗಿರುತ್ತೆ, ಶಿವಧನುಸ್ಸನ್ನು ಮುರಿಯುವಂತಹ ಕಥೆ. ಇದನ್ನ ಇದು ಎಷ್ಟು ಪ್ರಸಿದ್ಧವಾದಂತಹ ಭಾಗ ರಾಮಾಯಣದ್ದು ಮತ್ತು ಅಷ್ಟೇ ಒಂದು ಎಕ್ಸೈಟಿಂಗ್ ಆಗಿರುವಂತಹ ಭಾಗ. ಚಿಕ್ಕಂದಿನಿಂದ ಇಲ್ಲಿಯ ತನಕ ಅದು ಕಥೆ ಓದಿ ತಿಳ್ಕೊಂಡಾಗಿದೆ, ಸೀರಿಯಲ್ಗಳಲ್ಲಿ ನೋಡಾಗಿದೆ, ಹಾಗೆ ಸಿನಿಮಾಗಳಲ್ಲಿ ನೋಡಾಗಿದೆ. ಎಲ್ಲ ಕಡೆಯೂ ಈ ಭಾಗ ಬಂದಾಗ ನಮಗೆಲ್ರಿಗೂ ಆಲ್ರೆಡಿ ಕಥೆ ಗೊತ್ತು, ಏನಾಗುತ್ತೆ ಮುಂದೆ ಅನ್ನೋದು ಗೊತ್ತು. ಅಷ್ಟಿದ್ರೂ ಕೂಡ ಅದೇ ಒಂದು ಕಣ್ಣರಳಿಸಿ ಅದೇ ಎಕ್ಸೈಟ್ಮೆಂಟಿನಿಂದ ಆ ಭಾಗವನ್ನು ನಾನು ಇವತ್ತಿಗೂ ನೋಡ್ತೇನೆ. ಎಲ್ಲವೂ ಗೊತ್ತಿದ್ರೂ ಕೂಡ ಅದೊಂದು ಎಕ್ಸೈಟ್ಮೆಂಟ್ ಅಂತ ಆಗುತ್ತಲ್ಲ, ಬಹುಶಃ ಇದು ವಾಲ್ಮೀಕಿಯವರ ರಚನೆಯ ಸೊಗಸು ಇರಬಹುದು ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಆರಂಭಿಸೋಣ. ನಾನು ಇಲ್ಲಿ ತನಕ ಮೂಲ ರಾಮಾಯಣದ ಕಥೆಯಲ್ಲಿ ಒಂದು ಕಥೆ ಹೇಗಿದೆ, ಹಾಗೆ ಅದು ಹೊರಗಡೆ ಪ್ರಸಿದ್ಧವಾಗಿ ಹೇಗಾಗಿ ಹೋಗಿದೆ, ಅಂದರೆ ರೂಪಾಂತರಗಳು ಒಂದಷ್ಟು ಆಗಿ ಹೋಗಿರೋದನ್ನು ಹೇಳ್ತಾನೆ ಬಂದಿದ್ದೇನೆ. ಈ ಭಾಗದಲ್ಲಿ ಶಿವಧನುಸ್ಸನ್ನು ರಾಮ ಮುರಿಯುವ ಭಾಗದ ಕಥೆಯಲ್ಲೂ ಕೂಡ ಮೂಲ ರಾಮಾಯಣದಲ್ಲಿ ಹಾಗೆ ನಮಗೆ ನಾವು ಇಲ್ಲಿ ತನಕ ಕೇಳಿರುವಂತಹ ಕಥೆಗಳಲ್ಲಿ ಒಂದಷ್ಟು ವ್ಯತ್ಯಾಸಗಳು ಇದೆ. ಅದೇನು ಅನ್ನೋದನ್ನು ಕೂಡ ಮುಂದೆ ಹೇಳ್ತಾ ಹೋಗ್ತೇನೆ. ಈಗ ವಿಶ್ವಾಮಿತ್ರರು ಹೇಳ್ತಾರೆ ಜನಕ ಮಹಾರಾಜನಿಗೆ, ತೋರಿಸು ಶಿವಧನುಸ್ಸನ್ನ ಅಂತ. ಶಿವಧನುಸ್ಸು ಬರುತ್ತೆ, ಹೇಗೆ ಬರುತ್ತೆ? ಇದು ಎಲ್ಲ ಕಡೆ ಇದನ್ನು ಕೂಡ ಹೀಗೆ ತೋರಿಸಲಾಗಿದೆ. ಹೇಗೆ ಅಂತಂದರೆ ಒಬ್ಬ ಒಂದಷ್ಟು ಜನ ಅದನ್ನು ಬಹಳ ಕಷ್ಟಪಟ್ಟು ಎಳ್ಕೊಂಡು ಬರ್ತಾರೆ ಅಂತ, ಹಾಗೆ ಆಗುತ್ತೆ. ಇಲ್ಲಿ ಮಹಾತ್ಮರಾಗಿರುವಂತಹ ಪರಾಕ್ರಮಿಗಳಾಗಿರುವಂತಹ ದೃಢಕಾಯರಾದ ಐದು ಜನ ರಾಜಭಟರು ಎಂಟು ಚಕ್ರಗಳಿರುವ ಒಂದು ದೊಡ್ಡ ಆ ಗಾಡಿಯನ್ನು ಎಳ್ಕೊಂಡು ಬರ್ತಾರೆ. ಅದರಲ್ಲಿ ಶಿವಧನುಸ್ಸಿರುತ್ತೆ, ಪೆಟ್ಟಿಗೆ ಅಲ್ಲಿ ಶಿವಧನುಸ್ಸಿರುತ್ತೆ. ಅದನ್ನು ಎಳ್ಕೊಂಡು ಬರ್ತಾರೆ, ಬಂದು ರಾಜಸಭೆಯಲ್ಲಿ ಇಡ್ತಾರೆ. ಧನುಸ್ಸಿನ ಪೆಟ್ಟಿಗೆ ಅಲ್ಲಿ ಬಂದ ನಂತರ ಜನಕ ಮಹಾರಾಜ ವಿಶ್ವಾಮಿತ್ರರಿಗೆ ಹೇಳ್ತಾನೆ, ಇದನ್ನು ಜನಕ ವಂಶೀಯರು ಅನುದಿನವೂ ಪೂಜಿಸುವಂತಹ ಶಿವಧನುಸ್ಸು ಇದು. ಜೊತೆಗೆ ಇಲ್ಲಿ ತನಕ ಯಾರಿಗೆಲ್ಲ ಎತ್ತೋಕೆ ಸಾಧ್ಯ ಆಗಲಿಲ್ವಲ್ಲ ರಾಜರುಗಳು, ಅವರೂ ಕೂಡ ಇದನ್ನು ಸಮ್ಮಾನಿಸ್ತಾರೆ. ಇಲ್ಲಿಯ ತನಕ ದೇವತೆಗಳಾಗಲಿ, ರಾಕ್ಷಸರಾಗಲಿ, ಯಕ್ಷ ಗಂಧರ್ವರಾಗಲಿ ಯಾರೂ ಕೂಡ ಇದನ್ನು ಎತ್ತೋದಕ್ಕೆ ಸಾಧ್ಯವಾಗಲಿಲ್ಲ. ಅಂದಮೇಲೆ ಒಬ್ಬ ಮನುಷ್ಯನಿಗೆ ಇದನ್ನು ಎತ್ತೋಕೆ ಸಾಧ್ಯವೋ ಅನ್ನೋ ಸಂಶಯ ನನಗಿದೆ ಅನ್ನೋದನ್ನು ಜನಕ ಮಹಾರಾಜ ಹೇಳ್ತಾನೆ. ಅವನಿಗೆ ರಾಮ ಎತ್ತುತ್ತಾನೆ ಅನ್ನುವ ನಿರೀಕ್ಷೆಗಳಿರಲಿಲ್ಲ, ಎತ್ತಿದ್ರೆ ಒಳ್ಳೆಯದು ಅನ್ನುವ ಭಾವನೆ ಇದೆ. ಆದರೆ ಇಷ್ಟು ಸಮಯಗಳ ಕಾಲ ಆತ ನೋಡ್ಬಿಟ್ಟಿದ್ದಾನೆ, ಯಾರಿಗೂ ಎತ್ತೋಕ್ಕಾಗಿಲ್ಲ.
ಹಾಗಾಗಿ ಅವನಿಗೆ ಸಂದೇಹವೇ ಇರುತ್ತೆ, ರಾಮ ಎತ್ತುತ್ತಾನೆ ಅಂತ ಅವನು ಅನ್ಕೊಂಡಿರೋದಿಲ್ಲ. ಅದನ್ನೇ ಜನಕ ಮಹಾರಾಜ ಹೇಳ್ತಾನೆ ಅಲ್ಲಿ. ವಿಶ್ವಾಮಿತ್ರರು ಒಂದು ನಸುನಗೆಯನ್ನು ಬೀರ್ತಾ ರಾಮನ ಬಳಿ, ನೋಡಪ್ಪ ಶಿವಧನುಸ್ಸು ಬಂದಿದೆ ನೋಡು ಅಂತ ಹೇಳ್ತಾರೆ. ರಾಮ ಶಿವಧನುಸ್ಸಿನ ಮುಂದೆ ಬಂದು ನಿಂತ್ಕೋತಾನೆ. ನಿಂತ್ಕೊಂಡು ಆ ಪೆಟ್ಟಿಗೆಯ ಬಾಗಿಲನ್ನು ತೆರಿತಾನೆ. ತೆರೆದು ನೋಡ್ತಾನೆ, ಆ ಧನುಸ್ಸು ಅತ್ಯಂತ ವಿಶಾಲವಾಗಿರುವಂತಹ, ಅತ್ಯಂತ ಎತ್ತರವಾಗಿರುವಂತಹ ಶಿವಧನುಸ್ಸು ಅದು. ಅವನ ಅವನ ಏನು ಆಕೃತಿ ಇದೆಯಲ್ಲ ಅದಕ್ಕಿಂತ ತುಂಬ ಎತ್ತರ ಇತ್ತಂತೆ ಅದು, ಆ ಶಿವಧನುಸ್ಸು ಅನ್ನೋದು. ನೋಡಿ ಕೇಳ್ತಾನೆ, ಪೂಜ್ಯರೇ, ನನಗೆ ಇದನ್ನು ಮುಟ್ಟಬೇಕು ಅನ್ನುವಂತಹ ಆಕಾಂಕ್ಷೆ ಆಗಿದೆ. ಅದಾದ ನಂತರ ನಾನು ಈ ಧನುಸ್ಸಿಗೆ ಹೆದೆಯನ್ನು ಏರಿಸೋದಕ್ಕೆ ಪ್ರಯತ್ನ ಪಡ್ತೇನೆ ಅಂತ ಹೇಳಿದಾಗ ವಿಶ್ವಾಮಿತ್ರ ಮತ್ತು ಜನಕ ಮಹಾರಾಜ ಇಬ್ಬರು ಕೂಡ ಹಾಗೆಯೇ ಆಗಲಿ ಅಂತ ಏಕಕಾಲದಲ್ಲಿ ಹೇಳ್ತಾರಂತೆ. ಬಾಢಂ ಅಂತ ಕರೀತಾರೆ ಅದಕ್ಕೆ. ಏಕಕಾಲದಲ್ಲಿ ಹೇಳ್ತಾರೆ. ಈ ಭಾಗ ಇದೆಯಲ್ಲ, ಧಾರಾವಾಹಿ, ಸಿನಿಮಾ ಅಥವಾ ನೃತ್ಯ ಪ್ರಸ್ತುತಿಗಳಿರಬಹುದು, ಅದರಲ್ಲಿ ಹೇಗೆ ಚಿತ್ರಿತ ಆಗಿದೆ ಅಂತಂದರೆ, ಎದುರಿಗೆ ಶಿವಧನುಸ್ಸಿದೆ, ಅದನ್ನು ಸುಮ್ಮನೆ ಹಾಗೆ ಹೋಗಿ ಎತ್ತಿ ಬಿಡೋದಿಲ್ಲ ರಾಮ. ಅದನ್ನು ನಮಸ್ಕಾರ ಮಾಡಿ ಒಂದು ಸುತ್ತು ಪ್ರದಕ್ಷಿಣೆ ಬಂದು ಅತ್ಯಂತ ವಿನಯದಿಂದ ಅಷ್ಟೇ ಭಕ್ತಿಪೂರ್ವಕವಾಗಿ ಆ ಶಿವಧನುಸ್ಸನ್ನು ಎತ್ತುತ್ತಾನೆ ಅನ್ ಅನ್ನುವಂಥದ್ದು. ಇಲ್ಲಿ ಒಪ್ಪಿಗೆಯನ್ನು ಕೊಟ್ಟ ನಂತರ ರಾಮ ನಸುನಗುತ್ತಾ ಶಿವಧನುಸ್ಸಿನ ಮಧ್ಯದಲ್ಲಿ ಕೈ ಹಾಕಿ ಅದನ್ನು ಆರಾಮಾಗಿ ಲೀಲಾಜಾಲವಾಗಿ ಎತ್ತಿ ಬಿಡ್ತಾನೆ. ಇಷ್ಟೋ ತನಕ ಜನಕ ಮಹಾರಾಜ ಯಾರಿಗೆಲ್ಲ ಎತ್ತೋಕೆ ಸಾಧ್ಯ ಆಗಿಲ್ಲ, ದೇವತೆಗಳು, ರಾಕ್ಷಸರು, ಗಂಧರ್ವರು, ಇವರು ಯಾರಿಗೂ ಎತ್ತೋಕೆ ಸಾಧ್ಯ ಆಗದಿರೋದನ್ನ ಒಬ್ಬ ಮನುಷ್ಯ ಎತ್ತುತ್ತಾನೆಯೇ ಅನ್ನುವ ಸಂಶಯದಲ್ಲಿ ಮಾತನಾಡಿದ್ರು ಈಗಷ್ಟೇ ಹಿಂದೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಬೇರೆ ಬೇರೆ ರಾಜರುಗಳನ್ನು ಗಮನಿಸಿದ್ದಕ್ಕಾಗಿ ಆತ ಹಾಗೆ ಹೇಳಿದ್ದ. ಈಗ ಯಾವಾಗ ರಾಮ ಅದನ್ನ ಎತ್ತಿ ಬಿಡ್ತಾನಲ್ಲ, ಅಲ್ಲಿರೋರಿಗೆಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ, ಹಾಗೆ ಅಷ್ಟೇ ಖುಷಿ ಕೂಡ ಆಗುತ್ತೆ. ರಾಮ ಧನುಸ್ಸನ್ನ ಎತ್ತಿ ಆಗಿದೆ. ಈಗ ಶಿಂಜಿನಿಯನ್ನ ಎಳೆದು ಕಟ್ಟುತ್ತಾನೆ. ಕಟ್ಟಿ ಆ ಕಟ್ಟಿದ ನಂತರ ಕಟ್ತಾ ಇರುವಾಗ್ಲೇ ಮಧ್ಯಭಾಗದಲ್ಲಿ ಆ ಶಿವಧನಸ್ಸು ಮುರಿದು ಬಿದ್ದೋಗುತ್ತೆ. ಶಿವನ ಧನುಸ್ಸು ಅದು ಸಾಮಾನ್ಯ ಧನುಸ್ಸಲ್ಲ. ಹಾಗೆ ಮುರಿದ ಕೂಡಲೇ ಘೋರವಾಗಿರುವಂತಹ ಶಬ್ದ ಆಗುತ್ತೆ. ಭೂಕಂಪನ ಆಗಿಬಿಟ್ಟತೇನೋ ಅನ್ನುವಂತಹ ಭಯಾನಕ ಸದ್ದಿಗೆ ಅಲ್ಲಿರುವ ವಿಶ್ವಾಮಿತ್ರರು, ರಾಮ, ಲಕ್ಷ್ಮಣ, ಜನಕ ಇಷ್ಟು ಜನರನ್ನ ಬಿಟ್ಟು ಬಾಕಿ ಎಲ್ಲರೂ ಕೂಡ ಕೆಳಗೆ ಬಿದ್ದೋಗಿ ಬಿಡ್ತಾರಂತೆ. ಅಂತಹ ಘೋರವಾದಂತಹ ಸದ್ದಾಗುತ್ತೆ. ಕೆಲವು ಕ್ಷಣಗಳಾದ ನಂತರ ಎದ್ದು ಕುಳಿತಿರುವ ಅವರಿಗೆಲ್ಲ ಕೂಡ ನಿಜ ಸಂಗತಿಯನ್ನ ಮತ್ತೊಂದ್ಸರಿ ಹೇಳಲಾಗುತ್ತೆ. ಯಾಕಂದ್ರೆ ನಿಜ ಸಂಗತಿ ಹೌದು ಅಲ್ವೋ ಅಂತ ಅನ್ಸೋ ಥರ ಆಗ್ಬಿಟ್ಟಿದೆ ಇಷ್ಟು ವರ್ಷಗಳ ಕಾಲ. ಈಗ ಇದು ನಿಜ ನಿಮ್ಮ ಎದುರಿಗೆ ನಡೆದಿದ್ದು ಅನ್ನೋದನ್ನ ಹೇಳಿದ ನಂತರ ಜನಕ ಮಹಾರಾಜನಿಗೆ ಬಹಳ ಸಂತೋಷ ಆಗುತ್ತೆ. ಆತನ ಒಳಗಡೆ ಒಂದು ಗೊಂದಲ ಇತ್ತಲ್ಲ, ಆಗುತ್ತೋ ನಿಜವಾಗ್ಲೂ ಇದನ್ನು ಯಾರಾದರೂ ಎತ್ತೋದಕ್ಕೆ ಸಮರ್ಥರಿದ್ದಾರೋ ಇಲ್ವೋ, ನಾನು ಏನು ಈ ಶಿವಧನುಸ್ಸನ್ನು ಎತ್ತಿದ್ರಷ್ಟೇ ಸೀತೆಗೆ ಮದುವೆ ಮಾಡಿಕೊಡೋದು ಅಂತ ಹೇಳಿ ಏನು ಪಣವನ್ನು ಇಟ್ಟಿದ್ನೋ ಅದು ಇಟ್ಟಿದ್ದೇ ತಪ್ಪೇನೋ ಅಂತೆಲ್ಲ ಅನ್ಕೊಂಡಿದ್ದ ಜನಕ ಮಹಾರಾಜನಿಗೆ ಈಗ ನಿಜವಾದ ಪರಾಕ್ರಮಿಯಾದಂತಹ ದಶರಥ ನಂದನನಾಗಿರುವಂತಹ ರಾಮನ ಪರಾಕ್ರಮ ಕಣ್ಣೆದುರುಗಡೆ ಕಾಣಸಿಗುತ್ತೆ. ವಿಶ್ವಾಮಿತ್ರರ ಬಳಿ ಹೇಳ್ತಾನೆ ಜನಕ ಮಹಾರಾಜ, ನನಗೆ ನಿಜವಾಗ್ಲೂ ರಾಮನಲ್ಲಿ ಇಷ್ಟು ತಾಕತ್ತಿದೆ ಅನ್ನುವಂಥದ್ದು ಗೊತ್ತಿರಲಿಲ್ಲ, ಆತ ನಿಜವಾಗಿಯೂ ಅಮಿತ ಪರಾಕ್ರಮಿ ಅನ್ನೋದು ಈಗ ಗೊತ್ತಾಯಿತು, ನಾನು ಸಂದೇಹದಲ್ಲಿದ್ದೆ ಅಂತ ಹೇಳ್ತಾ ನಾನೀಗ ನನ್ನ ಮಗಳನ್ನು ರಾಮನಿಗೆ ವಿವಾಹ ಮಾಡಿಕೊಡೋದಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳ್ತಾನೆ. ಅದಾದ ನಂತರ ಜನಕ ಮಹಾರಾಜ ಒಂದು ಮಾತನ್ನು ಹೇಳ್ತಾನೆ. ಎಂತಹ ವಿನಯಪೂರ್ಣವಾದಂತಹ ಮಾತು, ಎಂತಹ ಅದ್ಭುತವಾದ ಮಾತು ಅಂತ ಅನಿಸ್ತು ನನಗೆ. ಶ್ರೀರಾಮನ ಯೋಗ್ಯತೆಗೆ ತಕ್ಕನಾದ ವಧುವನ್ನ ಸಾಕುವ ಸೌಭಾಗ್ಯವನ್ನ ದೈವಾನುಗ್ರಹದಿಂದ ನಾನು ಪಡೆದೆ ಅಂತ ನನಗೆ ಇವತ್ತು ಗೊತ್ತಾಗ್ತಾ ಇದೆ. ಸೀತೆಯನ್ನು ಸಾಕುವ ಭಾಗ್ಯ ಅಂತ ಕರೀತಾನೆ. ರಾಮನಿಗೋಸ್ಕರವೇ ಆಕೆ ಇದ್ದಳು, ಅವಳನ್ನು ನಾನು ಆ ರೀತಿ ಸಾಕಬೇಕಾಗಿತ್ತು ಅನ್ನೋದು ದೈವದ ಸಂಕಲ್ಪ ಆಗಿತ್ತು. ಯಜ್ಞದ ಸಿದ್ಧತೆಗಾಗಿ ತೊಡಗಿದ್ದಾಗ ವಧುವಾಗಿ ದೊರೆತವಳು ಸೀತೆ. ಆ ಕಡೆಯಿಂದ ಯಜ್ಞದಿಂದಲೇ, ಯಜ್ಞದ ವರಪ್ರಸಾದದಿಂದಲೇ ಹುಟ್ಟಿದವನು ರಾಮ. ಹಾಗಾಗಿ ಯಜ್ಞಕ್ಕಾಗಿ ಸಿದ್ಧತೆಗೊಂಡಾಗ ಸಿಕ್ಕಿರುವ ವಧು ಮತ್ತು ಆ ಕಡೆಯಿಂದ ಯಜ್ಞದಿಂದಲೇ ಬಂದಿರುವಂತಹ ವರರ ಸಮಾಗಮ ಸರಿಯಾಗಿದ್ದಾಗಿದೆ ಅಂತ ಜನಕ ಮಹಾರಾಜ ಹೇಳ್ತಾನೆ. ಈ ವಿವರಗಳು ದೇರಾಜೆಯವರ ಶ್ರೀರಾಮಚರಿತಾಮೃತಮಲ್ಲಿ ಬಹಳ ಸೊಗಸಾಗಿ ಬಂದಿದೆ. ಆ ಜನಕನ ಭಾವ ಇದೆಯಲ್ಲ, ತನ್ನ ಮಗಳನ್ನ ರಾಮನಿಗೆ ಕೊಡೋಕೆ ಹೊರಟಾಗ ಇದು ಕೂಡ ನಾನಿವಳನ್ನು ಸಾಕಿದ್ದು ಕೂಡ ಎಲ್ಲವೂ ದೈವ ನಿಯಾಮಕ ಅನ್ನುವಂತಹ ಆತನ ಭಾವ ತುಂಬ ಚೆನ್ನಾಗಿ ಆ ಕೃತಿಯಲ್ಲಿ ಹೊರಬಂದಿದೆ. ಹೀಗೆ ಜನಕ ಮಹಾರಾಜ ತನ್ನ ಮಗಳಾದ ಸೀತೆಯನ್ನ ರಾಮನಿಗೆ ಕೊಡೋದಕ್ಕೆ ಈಗ ಹೊರಡ್ತಾನೆ. ಹೊರಟ ನಂತರ ಆ ಕಡೆಯಿಂದ ದಶರಥ ಬರಬೇಕಲ್ವ, ಮಗನ ಮದುವೆ ಆಗ್ತಾ ಇದೆ ಅನ್ನುವಾಗ. ಹಾಗಾಗಿ ದಶರಥನನ್ನ ಕರೆದು ಬರೋದಕ್ಕೋಸ್ಕರ ವೇಗಗಾಮಿಗಳಾಗಿರುವಂತಹ ತನ್ನ ಮಂತ್ರಿಗಳನ್ನ ಜನಕ ಮಹಾರಾಜ ಕಳಿಸ್ತಾನೆ. ಸರಿ, ಇದು ರಾಮ ಶಿವಧನುಸ್ಸನ್ನ ಎತ್ತಿದ ಭಾಗ ಆಯಿತು. ಇಲ್ಲಿ ರೂಪಾಂತರ ಏನು ಹಾಗಿದ್ರೆ, ಮೂಲ ರಾಮಾಯಣದಲ್ಲಿ ವಾಲ್ಮೀಕಿ ವಿರಚಿತ ರಾಮಾಯಣದಲ್ಲಿ ಏನಿದೆ, ಹೊರಗಡೆ ಏನು ಪ್ರಸಿದ್ಧ ಆಗಿದೆ ಅಂತಂದ್ರೆ, ಒಂದು ದೊಡ್ಡ ಸ್ವಯಂವರ ನಡೀತಾ ಇದೆ. ಆ ಸ್ವಯಂವರದಲ್ಲಿ ಬೇರೆ ಬೇರೆ ರಾಜರುಗಳು ಬಂದಿದ್ದಾರೆ. ಅಲ್ಲಿ ರಾವಣನೂ ಇದ್ದಾನೆ. ಅಲ್ಲಿ ಶಿವಧನುಸ್ಸನ್ನ ಪಣದ ರೀತಿಯಲ್ಲಿ ಒಬ್ರಾದ್ಮೇಲೆ ಒಬ್ರು ಎತ್ತುತ್ತಾರೆ. ಕೆಲವರಿಗೆ ಹತ್ರ ಹೋಗ್ತಾರೆ, ಎತ್ತೋಕ್ಕಾಗಲ್ಲ, ಗಡಗಡ ನಡುಕ್ತಾರೆ. ಇನ್ನು ಕೆಲವರು ಇಷ್ಟು ದೊಡ್ಡದಾ ಇದು ಅಂತ ಹೇಳ್ಬಿಟ್ಟು ಅಲ್ಲಿ ಹತ್ರನೇ ಹೋಗದೆ ವಾಪಸ್ ಬರ್ತಾರೆ. ಇಂತಹ ಬೇರೆ ಬೇರೆ ರೀತಿಯ ಕಲ್ಪನೆಗಳನ್ನು ನಾವು ಬೇರೆ ಬೇರೆ ಕಥೆಗಳಲ್ಲಿ ನೋಡ್ತೇವೆ. ಆಮೇಲೆ ರಾವಣ ಬರ್ತಾನೆ, ರಾವಣನಿಗೂ ಇನ್ನೇನು ಎತ್ತಿ ಬಿಡ್ತಾನೇನೋ ಅಂತ ಅನ್ಸುತ್ತೆ, ಆದರೆ ಅವನು ಎತ್ತಲ್ಲ. ಅದಾದ್ಮೇಲೆ ರಾಮ ಬರ್ತಾನೆ ಕಟ್ಟ ಕಡೆಗೆ. ಒಂದು ಸ್ವಯಂವರದ ಸೆಟಪ್ ಏನಿದೆಯಲ್ಲ, ಅದು ನಮಗೆ ಎಲ್ಲ ಕಡೆ ಕಾಣಸಿಗುತ್ತೆ. ಆದರೆ ಮೂಲ ವಾಲ್ಮೀಕಿ ವಿರಚಿತ ರಾಮಾಯಣದಲ್ಲಿ ಈ ಥರದ ಏನು ಸ್ವಯಂವರದ ಸೆಟಪ್ ಇದೆಯಲ್ಲ, ಅದು ಆಗೋದಿಲ್ಲ. ಮಿಥಿಲೆಗೆ ರಾಮ ಲಕ್ಷ್ಮಣರು ಬಂದಾಗ ಅಲ್ಲಿದ್ದ ಆ ಅರಮನೆಯಲ್ಲಿದ್ದಂತಹ ಶಿವಧನುಸ್ಸನ್ನು ಎತ್ತಿ ಸೀತೆಯನ್ನು ಮದುವೆ ಆಗುವಂಥದ್ದು, ಇದು ಮೂಲ ರಾಮಾಯಣದಲ್ಲಿ ಇರುವಂತಹ ಕಥೆ. ಅಂದರೆ ಅಲ್ಲಿ ಬೇರೆ ರಾಜಕುಮಾರರಾಗಲಿ ರಾವಣನಾಗಲಿ ಯಾರೂ ಇರಲೇ ಇಲ್ಲ. ಹಾಗಂತ ಈಗ ಎಲ್ಲ ಕಡೆ ಈ ಥರ ಕಥೆ ಇದೆಯಲ್ಲ ಅಂತಂದರೆ ಅದನ್ನು ಆರ್ಟಿಸ್ಟಿಕ್ ಫ್ರೀಡಮ್ ಅಂತ ಕರಿಬಹುದು. ಅಂದರೆ ಒಂದು ಸೊಗಸಾಗಿ ಒಂದು ಚಿತ್ರಣವನ್ನು ಮಾಡಿಕೊಡಬೇಕು ಅನ್ನುವ ಕಾರಣಕ್ಕೆ ಒಂದೇ ಕಡೆ ಆ ರೀತಿಯ ಸನ್ನಿವೇಶವನ್ನು ಸೃಷ್ಟಿ ಮಾಡಿದ್ದಾರೆ. ಇದು ಆರ್ಟಿಸ್ಟಿಕ್ ಫ್ರೀಡಮ್ ಮಾಡಬಹುದು ಅದು ಅಂತ ನನಗನ್ಸುತ್ತೆ. ಇಲ್ಲಿಗೆ ಇವತ್ತಿನ ಶಿವಧನುಸ್ಸನ್ನು ರಾಮ ಮುರಿದ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಶ್ರೀರಾಮ್.